Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಒಂದನೆಯ ನಾಗವರ್ಮನ ಛಂದೋಂಬುದಿಯಲ್ಲಿನ ಅಧಿಕಾರಗಳು, ಪ್ರಕರಣಗಳು. ಪ್ರಸ್ತುತಿ Dr ಮೈತ್ರಿ ಭಟ್.
ಒಂದನೆಯ ನಾಗವರ್ಮನ ಛಂದೋಂಬುದಿ ಸಂಸ್ಕೃತದ ಅನುವಾದವಾದರೂ ಸ್ವತಂತ್ರ ಕೃತಿ ಎನ್ನಬಹುದಾದ ಶ್ರೇಷ್ಠ ಗ್ರಂಥ. ಕನ್ನಡ ಛಂದಸ್ಸಿನ ಕುರಿತಾದ ಗ್ರಂಥ ಛಂದೋಂಬುದಿಯು ಉಪಲಬ್ಧವಿರುವ ಕನ್ನಡದ ಪ್ರಥಮ ಛಂದಃಶಾಸ್ತ್ರ ಕೃತಿ. ಕಾಲದ ದೃಷ್ಟಿಯಿಂದ ಮಾತ್ರವಲ್ಲ, ಮಹತ್ವದ ದೃಷ್ಟಿಯಿಂದಲೂ ಇದು ಆದಿಗ್ರಂಥ. ಕನ್ನಡ ಛಂದಸ್ಸಿನ ಚರಿತ್ರೆಗೆ ಆಕರ. 6 ಅಧಿಕಾರಗಳುಳ್ಳ ಈ ಗ್ರಂಥದಲ್ಲಿ ಕವಿ ಸಂಸ್ಕೃತ, ಪ್ರಾಕೃತ, ಕನ್ನಡ ಛಂದಸ್ಸುಗಳನ್ನು ನಿರೂಪಿಸಿದ್ದಾನೆ. 6 ಅಧಿಕಾರಗಳಿಗೂ ಒಂದೊಂದು ಪ್ರಕರಣದ ಹೆಸರನ್ನು ಕೊಟ್ಟು ಆಯಾ ಪ್ರಕರಣದ ವಿಷಯಗಳನ್ನು ಪ್ರಮಾಣಪೂರ್ವಕವಾಗಿ ನಿರೂಪಿಸಲಾಗಿದೆ. ಸಂಜ್ಞಾ ಪ್ರಕರಣವನ್ನು ಕುರಿತ ಪ್ರಥಮ ಅಧಿಕಾರದಲ್ಲಿ ದೇವತಾಸ್ತುತಿ, ಸ್ವವಿಚಾರ, ವರ್ಣಗಣಗಳು, ಗುರುಲಘುಗಳು, ಪ್ರಸ್ತಾರ ಕ್ರಮ, ಯತಿ, ಉಕ್ತೆ ಮೊದಲಾದ 26 ಛಂದಸ್ಸುಗಳು ಇವುಗಳ ವಿವರಣೆಯನ್ನು ಕಾಣಬಹುದು. ಸಮವೃತ್ತ ವಿವರಣ ಎಂಬ ಎರಡನೇ ಪ್ರಕರಣವು 26 ಛಂದಸ್ಸುಗಳಲ್ಲಿ ಒಂದೊಂದರಲ್ಲಿಯೂ ಹುಟ್ಟುವ ಬಹುಸಂಖ್ಯೆಯ ವರ್ಣಸಮ ಚತುಷ್ಪದಿ ವೃತ್ತಗಳಲ್ಲಿ ಕೆಲವನ್ನು ಮಾತ್ರ ಲಕ್ಷಣ ಲಕ್ಷ್ಯ ಸಮೀಕೃತ ವಿಧಾನದಿಂದ ವಿವರಿಸಿದೆ. ಮಾಲಾವೃತ್ತಾರ್ಧ ಸಮ ವಿಷಮಾದಿ ವೃತ್ತ ಪ್ರಕರಣವು ಮಾಲಾವೃತ್ತ, ಅರ್ಧ ಸಮ ಚತುಷ್ಪದಿ ವೃತ್ತ, ವಿಷಮ ಚತುಷ್ಪದಿ ವೃತ್ತಗಳು, ಶ್ಲೋಕ ವೈತಾಲಿಯಾದಿಗಳು, ಜಾತಿಘಾತೆರಗಳೆ, ದಂಡಕಗಳನ್ನು ಯಥೋಚಿತ ಭೇದಗಳ ಸಹಿತವಾಗಿ ಪೂರ್ವೋಕ್ತ ವಿಧಾನದಲ್ಲಿಯೂ ಕಂದದಲ್ಲಿಯೂ ವಿವರಿಸುತ್ತದೆ. ಕಂದಾದಿ ಮಾತ್ರಾವೃತ್ತ ಪ್ರಕರಣದಲ್ಲಿ ಕಂದ, ಆರ್ಯ, ಗೀತಿಕೆಗಳ ಲಕ್ಷಣವನ್ನು ಕಂದದಲ್ಲಿ ನಿರೂಪಿಸಲಾಗಿದೆ. ಕರ್ನಾಟಕ ವಿಷಯ ಜಾತಿ ವೃತ್ತ ಪ್ರಕರಣದಲ್ಲಿ ಅಚ್ಚ ಕನ್ನಡ ಛಂದಸ್ಸಿನ ಬ್ರಹ್ಮ, ವಿಷ್ಣು, ರುದ್ರಗಣಗಳ ಸ್ವರೂಪವನ್ನು, ಆ ಗಣಗಳಿಂದ ನಡೆಯುವ ಪಿರಿಯಕ್ಕರ ಮೊದಲಾದ 5 ಅಕ್ಕರಗಳನ್ನು, ಚಿತ್ರ ವಿಚಿತ್ರ ಎಂಬ 2 ತ್ರಿಪದಿ ಭೇದಗಳನ್ನು, ಏಳೆ, ಚೌಪದಿ, ಛಂದೋವತಂಸ, ಅಕ್ಕರಿಕೆ, ಮದನವತಿ, ಗೀತಿಕೆ, ಉತ್ಸಾಹ, ಷಟ್ಪದಿ ಇವನ್ನು ಲಕ್ಷಣ ಲಕ್ಷ್ಯಪೂರ್ವಕವಾಗಿ ವಿವರಿಸಿರುವುದನ್ನು ಕಾಣಬಹುದು. ಹೀಗೆ ಕರ್ನಾಟಕ ವಿಷಯ ಜಾತಿ ವೃತ್ತಗಳ ಲಕ್ಷಣ ವಿವರಣೆಯನ್ನು ಮಾಡಿರುವ ಪಂಚಮಾಧಿಕಾರವು ಕನ್ನಡ ಸಾಹಿತ್ಯದಲ್ಲಿ ಬಳಸಲಾಗಿರುವ ಅಚ್ಚ ಕನ್ನಡ ಛಂದಸ್ಸುಗಳ ರಚನೆಯನ್ನು ತಿಳಿಯುವಲ್ಲಿ ಅಮೂಲ್ಯ ಹಾಗೂ ಪ್ರಾಮಾಣಿಕ ಆಧಾರ ಸಾಮಗ್ರಿಯನ್ನು ಒದಗಿಸುತ್ತದೆ. ಷಟ್ಪ್ರತ್ಯಯ ವಿವರಣದಲ್ಲಿ ಪ್ರಸ್ತಾರ ಮೊದಲಾದ 6 ಪ್ರತ್ಯಯಗಳನ್ನು ಎಂದರೆ ವರ್ಣವೃತ್ತ, ಛಂದಸ್ಸಂಬಂಧಿಯಾದ ಗಣಿತಾಂಶಗಳನ್ನು ನಿರೂಪಿಸಲಾಗಿದ್ದು ನಿರೂಪಣೆ ಕಂದವೃತ್ತಗಳಲ್ಲಿದೆ.
ಒಟ್ಟಿನಲ್ಲಿ ನಾಗವರ್ಮನು ಸಾಧ್ಯವಿದ್ದ ಮಟ್ಟಿಗೆ ಸಂಸ್ಕೃತ, ಪ್ರಾಕೃತ, ಕನ್ನಡ ಛಂದಸ್ಸುಗಳಲ್ಲಿ ಅಭ್ಯಾಸಿಗಳು ತಿಳಿಯಬೇಕಾಗಿರುವ ಅತಿ ಅಗತ್ಯವಾದ ಎಲ್ಲ ಅಂಶಗಳನ್ನು ಸಾಮಾನ್ಯವಾಗಿ ಸಂಗ್ರಹಿಸಿದ್ದಾನೆ ಎಂದು ಹೇಳಬಹುದಾಗಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಒಂದನೆಯ ನಾಗವರ್ಮನ ಛಂದೋಂಬುದಿಯಲ್ಲಿನ ಅಧಿಕಾರಗಳು, ಪ್ರಕರಣಗಳು. ಪ್ರಸ್ತುತಿ Dr ಮೈತ್ರಿ ಭಟ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.